ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ರತ್ನಾಕರವರ್ಣಿ ಎನ್ನುವಂತಹ ಕವಿಯ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ರತ್ನಾಕರವರ್ಣಿ ಈತ ತುಂಬಾ ಪ್ರಸಿದ್ಧವಾದಂತಹ ಕವಿ ಅಂತ ಹೇಳ್ಬೋದು. ಈತನನ್ನ ಶೃಂಗಾರ ಕವಿ ಅಂತ ಕೂಡ ನಾವು ಕರಿತೀವಿ. ಈತನಿಗೆ ಶೃಂಗಾರ ಕವಿ ಎನ್ನುವಂತಹ ಬಿರುದು ಕೂಡ ಇತ್ತು. ಈತ ದಕ್ಷಿಣ ಕನ್ನಡ ಜಿಲ್ಲೆಯವನು. ಅಂದ್ರೆ ಇವತ್ತಿನ ಮೂಡುಬಿದ್ರೆ, ಅವಾಗ ಅದನ್ನ ವೇಣುಪುರ ಅಂತ ಕರಿತಾ ಇದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆಯವನು ರತ್ನಾಕರವರ್ಣಿ. ಈತ ಜೈನ ಮತದವನು. ಈತನ ತಂದೆ ದೇವರಾಜ, ಸೂರ್ಯವಂಶದ ಕ್ಷತ್ರಿಯ ಕುಲಕ್ಕೆ ಸೇರಿದಂತವನು. ಈತನ ಆಶ್ರಿತ ರಾಜ ಕಾರ್ಕಳದ ಬೈರಸ ದೊರೆ ಈತನ ಆಶ್ರಿತ ರಾಜ. ಇವನಿಗೆ ಇಬ್ರು ಗುರುಗಳು ಬರ್ತಾರೆ. ಒಬ್ಬರು ಮೋಕ್ಷ ಗುರು, ಇನ್ನೊಬ್ರು ದೀಕ್ಷಾ ಗುರು ಅಂತ ಹೇಳಿ ನಾವು ಇಬ್ಬರು ಗುರುಗಳನ್ನ ನೋಡ್ತೀವಿ. ಈ ಮೋಕ್ಷ ಗುರು ಅಂತ ಬಂದಾಗ ಹಂಸನಾಥ ಅನ್ನುವಂಥವ್ರು ಮೋಕ್ಷ ಗುರು ರತ್ನಾಕರವರ್ಣಿಗೆ, ಮತ್ತೆ ಚಾರುಕೀರ್ತಿ ಇವರು ದೀಕ್ಷಾ ಗುರು ಈತನಿಗೆ. ರತ್ನಾಕರವರ್ಣಿಗೆ ನಿರಂಜನ ಸಿದ್ಧ ಅನ್ನುವಂತಹ ಬಿರುದು ಕೂಡ ಇತ್ತು. ರತ್ನಾಕರವರ್ಣಿಯನ್ನ ಕನ್ನಡ ಸಾಂಗತ್ಯ ಲೋಕದ ಚಕ್ರವರ್ತಿ ಅಂತ ಕೂಡ ಕರೀತಾರೆ. ಅಂದ್ರೆ ಸಾಂಗತ್ಯ ಸಾಹಿತ್ಯಕ್ಕೆ ಈತನೇ ಸೀಮಾ ಪುರುಷ ಅನ್ಸ್ಕೊಂಡಿದ್ದಾನೆ. ಹಾಗಾಗಿ ಇವನನ್ನ ಸಾಂಗತ್ಯ ಲೋಕದ ಚಕ್ರವರ್ತಿ ಅಂತ ಕರೀತಾರೆ. ರತ್ನಾಕರ ವರ್ಣಿಯು ತನ್ನನ್ನ ರತ್ನಾಕರ ರಾರ್ಯ, ರತ್ನಾಕರ ಸಿದ್ಧ ಮತ್ತು ರತ್ನಾಕರ ವರ್ಣಿ, ರತ್ನಾಕರ ಅರ್ಣ ಅಂತ ಎಲ್ಲ ಹೇಳಿ ಕರ್ಕೊಂಡಿರೋದನ್ನ ನಾವು ನೋಡ್ಬೋದಾಗಿದೆ. ಈತನು ತನ್ನನ್ನ ಕ್ಷತ್ರಿಯ ವಂಶಜ, ಕರ್ನಾಟಕ ಕ್ಷೇತ್ರಗಳ ಅಣ್ಣಳೆಂದು ಧಾತ್ರಿ ನುಡಿಯುವುದು ಎಂದು ಹೇಳ್ಕೊಂಡಿದ್ದಾನೆ. ಜನನ ಮರಣವಳ್ಳ ಜನತರ ನಾಮವ ಶ್ರೀಮಂದರ ಸ್ವಾಮಿ ನನ್ನಯದೆನ್ನನು ಸುಖವೆಡಿದಿಹನು ಅಂತ ಕೂಡ ತನ್ನನ್ನ ತಾನು ಈತ ಹೇಳ್ಕೊಂಡಿರೋದನ್ನ ನಾವು ನೋಡ್ಬೋದಾಗಿದೆ.
ರತ್ನಾಕರ ವರ್ಣಿ ಈತನ ಕೃತಿಗಳನ್ನ ನೋಡೋದಾದ್ರೆ ಈತನನ್ನ ಸಾಂಗತ್ಯದ ಚಕ್ರವರ್ತಿ, ಸಾಂಗತ್ಯ ಲೋಕದ ಚಕ್ರವರ್ತಿ ಅಂತ ಕರಿತೀವಿ. ರತ್ನಾಕರ ವರ್ಣಿಯ ಕೃತಿ ಭರತೇಶ ವೈಭವ, ಇದು ಬೃಹತ್ ಸಾಂಗತ್ಯದಲ್ಲಿ ರಚನೆ ಆಗಿರುವಂತಹ ಒಂದು ಕೃತಿ. ಮತ್ತೆ ತ್ರಿಲೋಕ ಶತಕ ಅನ್ನುವಂಥದ್ದು ಕೂಡ ಈತನ ಕೃತಿ. ಹಾಗೆ ರತ್ನಾಕರ ರತ್ನಾಕರಧೀಶ್ವರ ಶತಕ, ಅಪರಾಜಿತ ಶತಕ, ಶತಕತ್ರಯಗಳು ಅನ್ನುವಂತಹ ಕೃತಿಗಳನ್ನ ಈತ ರಚಿಸಿದ್ದಾನೆ. ಭರತೇಶ ವೈಭವ ಇದು ಸಾಂಗತ್ಯದಲ್ಲಿದೆ. ತ್ರಿಲೋಕ ಶತಕ, ರತ್ನಾಕರಧೀಶ್ವರ ಶತಕ, ಅಪರಾಜಿತ ಶತಕ ಅನ್ನುವಂತಹ ಕೃತಿಗಳನ್ನ ಈತ ರಚಿಸಿದ್ದಾನೆ. ಎರಡು ಸಾವಿರ ಹಾಡುಗಳನ್ನ ಈತ ರಚನೆ ಮಾಡಿದ್ದಾನೆ. ಅವುಗಳಿಗೆ ರತ್ನಾಕರನ ಹಾಡುಗಳು ಅಂತಲೇ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದಾವೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ರತ್ನಾಕರ ವರ್ಣಿಯ ಪರಿಚಯ. ಆದ್ರೆ ಇನ್ನು ಈತನ ಪ್ರಸಿದ್ಧವಾದಂತಹ ಕೃತಿ ಬಂದು ಭರತೇಶ ವೈಭವ ಅನ್ನುವಂಥದ್ದು ಈತನ ಪ್ರಸಿದ್ಧವಾದಂತಹ ಕೃತಿ. ಈ ಕೃತಿಯ ಬಗ್ಗೆ ನಾವು ಸ್ವಲ್ಪ ವಿಚಾರವನ್ನ ತಿಳ್ಕೊಳ್ಳೋಣ, ಸಂಕ್ಷಿಪ್ತ ವಿಚಾರವನ್ನ. ರತ್ನಾಕರ ವರ್ಣಿಯ ಭರತೇಶ ವೈಭವದ ಒಂದು ಸ್ವಲ್ಪ ವಿಸ್ತಾರವಾಗಿ ಅಲ್ಲದೆ ಇದ್ರು ಕೂಡ ಸಂಕ್ಷಿಪ್ತವಾದಂತ ಕೆಲವು. ಇನ್ನು ರತ್ನಾಕರ ವರ್ಣಿಯ ಭರತೇಶ ವೈಭವವನ್ನ ನೋಡೋದಾದ್ರೆ, ಭರತೇಶ ಅಂತ ಅಂದ್ರೆ ಈ ಪಂಪನ ಆದಿಪುರಾಣದಲ್ಲಿ ಬರುವ ಆದಿನಾಥನ ಮಗನೇ ಭರತ. ಭರತ ಬಾಹುಬಲಿಯರ ಒಂದು ಪ್ರಸಂಗ ಬರುತ್ತೆ ಆದಿಪುರಾಣದಲ್ಲಿ. ಆ ಭರತ ಚಕ್ರವರ್ತಿಯ ಬಗ್ಗೆನೆ ರತ್ನಾಕರ ವರ್ಣಿ ಭರತೇಶ ವೈಭವ ಅಂತ ಹೇಳಿ ಕೃತಿಯನ್ನ ಬರ್ದಿರೋದು. ಈ ಭರತೇಶ ವೈಭವದಲ್ಲಿ ಭರತನ ಒಂದು ಆಳ್ವಿಕೆ ಹೇಗಿತ್ತು, ಅವನ ಒಂದು ಆ ದಿಗ್ವಿಜಯಗಳು ಹೇಗಿದ್ದು ಅನ್ನೋದನ್ನ ಇಲ್ಲಿ ಚಿತ್ರಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಕೋಶಲ ದೇಶದ ಅಯೋಧ್ಯ ನಗರಿಯಲ್ಲಿ ಭರತ ಆಳುತ್ತಿದ್ದನು. ಸಕಲ ಭೂಭಾರದ ಹೊಣೆ ಹೊತ್ತಿದ್ದರೂ ನಿಶ್ಚಿಂತನಾಗಿ ಆಲಸಿಯಾಗದೆ ನಿಷ್ಕಾಮ ಕಲ್ಮಶನಾಗಿದ್ದ ಇವನು ಉದಯ ಕಾಲದಲ್ಲಿಯೇ ಎದ್ದು ದೇವತಾರ್ಚನೆ ಮಾಡುವುದರೊಂದಿಗೆ ದಿನವನ್ನ ಆರಂಭಿಸುತ್ತಿದ್ದ. ಬಳಿಕ ಒಡ್ಡೋಲಗ, ಕವಿ ಗಾಯಕ ಗೋಷ್ಠಿಗಳು, ಅನಂತರ ಮುನಿ ಭಕ್ತಿ, ಇದಾದ ಬಳಿಕ ತನ್ನ ಸಹಸ್ರಾರು ರಾಣಿಯರೊಡನೆ ನೃತ್ಯ, ವಾದ್ಯ, ಗೀತ, ನಾಟಕಾದಿ ಸುಖ ಸಂಕಾತ ವಿನೋದಗಳು, ಹೀಗೆ ಇವನ ದಿನಚರಿ ಸಾಗುತ್ತಿತ್ತು. ಸುಕ್ಷೇಮವಾಗಿ ನಿಶ್ಚಿಂತನಾಗಿ ಈ ರೀತಿ ರಾಜ್ಯವಾಳುತ್ತಿದ್ದಾಗ ಒಮ್ಮೆ ಅವನ ಆಯುಧಾಗಾರದಲ್ಲಿ ಚಕ್ರರತ್ನದ ಉದಯವಾಗುತ್ತದೆ. ಇದನ್ನು ತಿಳಿದ ಅವನ ಮಂತ್ರಿಗಳು ಈ ವಿಷಯವನ್ನು ಭರತನ ಗಮನಕ್ಕೆ ತಂದು ಅವನ ದಿಗ್ವಿಜಯ ಯಾತ್ರೆಗೆ ಇದು ಸುಸಮಯವೆಂಬ ವಿಚಾರವನ್ನ ತಿಳಿಸುತ್ತಾರೆ. ಮಂತ್ರಿಗಳ ಆದೇಶದಂತೆ ತೀರ್ಥಂಕರ ಪೂಜೆಯನ್ನ ನೆರವೇರಿಸಿ ವಿಜಯದಶಮಿಯಂದು ಭರತ ದಿಗ್ವಿಜಯ ಯಾತ್ರೆಯನ್ನ ಕೈಗೊಳ್ಳುತ್ತಾನೆ. ಚಕ್ರರತ್ನವು ದಾರಿ ತೋರಿದೆಡೆ ಕ್ರಮಿಸುತ್ತಾ ಅಸಂಖ್ಯ ಚತುರಂಗ ಬಲದೊಡನೆ ಮುನ್ನಡೆಯುತ್ತಾನೆ. ಅವನ ಸಹಸ್ರಾರು ಸಂಖ್ಯೆಯ ರಾಣಿಯರು ಅವನನ್ನೇ ಹಿಂಬಾಲಿಸುತ್ತಾರೆ.
ಭರತನ ದಿಗ್ವಿಜಯ ಯಾತ್ರೆ ಮೊದಲು ಪೂರ್ವ ಸಾಗರದ ಕಡೆಗೆ ಸಾಗುತ್ತದೆ. ದಿಗ್ವಿಜಯ ಯಾತ್ರೆಯ ಪರ್ಯಂತ ಯಾವ ಸಂದರ್ಭದಲ್ಲಿಯೂ ರಕ್ತಪಾತಾದಿಗಳಿಗೆ ಅವಕಾಶವಿಲ್ಲದೆ ಸಮಸ್ತ ರಾಜ್ಯ ಭರತನ ವಶವಾಗುತ್ತದೆ. ಪೂರ್ವ ಸಮುದ್ರ ಮಧ್ಯದ ವೈತರ ರಾಜ್ಯ ಮಾಗಧನೆಂಬುವನು ಭರತನಿಗೆ ಕಪ್ಪ ಸಲ್ಲಿಸುವ ವಿಚಾರದಲ್ಲಿ ಮೊದಲು ಕ್ಷುಬ್ಧನಾದರೂ ಸಮಾನನೊಡನೆ ಯುದ್ಧ ಮಾಡುವುದು ಸರಿಯೇ ಹೊರತು ಅಧಿಕನೊಡನೆ ಹೋರಾಡುವುದು ತನ್ನನ್ನು ತಾನೇ ಇರಿದುಕೊಂಡಂತೆ ಎಂದು ಈತ ನುಡಿದ ತನ್ನ ಮಂತ್ರಿಗಳಿಂದ ಜ್ಞಾನೋದಯವಾಗಿ ದೇವರ ದೇವ ಆತ್ಮಜ ಅದ್ಭುತ ಸಂಪತ್ತಿನಧಿಪತಿ ಕಿಂಚಿತ್ತೂ ಭಯವಿಲ್ಲದ ನಿಶಂಕ್ಯನಾದ ಭರತನಿಗೆ ಕಪ್ಪ ಸಲ್ಲಿಸಿ ಆತನ ಸಾಮಂತನಾಗುತ್ತಾನೆ. ಇದೇ ರೀತಿಯಲ್ಲಿ ದಕ್ಷಿಣ ಸಮುದ್ರದ ಮಧ್ಯದಲ್ಲಿದ್ದ ವರತನು ರಾಜನು ಮೊದಲು ಮಲೆತು ನಿಂತು ಕಡೆಗೆ ಮರತನ ಚ ಭರತ ಚಕ್ರವರ್ತಿಯನ್ನು ಒಪ್ಪಿಕೊಳ್ಳುತ್ತಾನೆ. ದಿಗ್ವಿಜಯ ಯಾತ್ರೆಯ ನಡು ನಡುವೆ ಭರತನು ಮಕ್ಕಳನ್ನ ಪಡೆಯುವ ಸಂದರ್ಭದಲ್ಲಿ ಸಂದರ್ಭಗಳು ಬರುತ್ತವೆ. ಅಂತಹ ಸಂದರ್ಭದಲ್ಲಿ ಭರತ ಒಡ್ಡೋಲಗವನ್ನು ಅಲ್ಲಿಗೆ ಮುಗಿಸಿ ಅರಮನೆಯ ಕಡೆ ಪಯಣಿಸಿ ಆರು ತಿಂಗಳುಗಳ ಕಾಲ ಅಲ್ಲೇ ಬೀಡು ಬಿಡುತ್ತಾನೆ. ಪಶ್ಚಿಮ ದಿಕ್ಕಿನೆಡೆ ದಿಗ್ವಿಜಯ ಯಾತ್ರೆ ಮುಂದುವರಿಯುವ ಸಂದರ್ಭದಲ್ಲಿ ಚಂದ್ರಿಕಾದೇವಿಯಿಂದ ಭರತ ಪುತ್ರರತ್ನವನ್ನು ಪಡೆಯುತ್ತಾನೆ. ಪಶ್ಚಿಮ ಸಮುದ್ರವನ್ನು ಸೇರಿದಾಗ ಆ ಕಡಲ ಮಧ್ಯದ ನಾಡೊಡೆಯ ಪ್ರಭಾಸಾಮರ ವೈಮತರನನ್ನು ಗೆದ್ದು ಅವನಿಂದ ಕಪ್ಪ ಸ್ವೀಕರಿಸಿದ. ಮತ್ತೆ ಭರತನಿಗೆ ಐವರು ಕುಮಾರರು ಜನಿಸುತ್ತಾರೆ. ಯಥಾ ಪ್ರಕಾರ ಭರತ ಆರು ತಿಂಗಳು ಅಲ್ಲಿಯೇ ಉಳಿದು ತಂಗಿ ಅನಂತರ ಸಿಂಧೂ ನದಿಯ ದಕ್ಷಿಣ ತಡಿಯನ್ನು ಹಿಡಿದು ಮ್ಲೇಚ್ಛ ರಾಜ್ಯಗಳ ಮೇಲೆ ದಂಡೆತ್ತಿ ಹೋಗುತ್ತಾನೆ. ಮಾರ್ಗ ಮಧ್ಯದಲ್ಲಿ ವಿಜಯಾರ್ಧ ಪರ್ವತವು ಅಡ್ಡ ಬರುತ್ತದೆ. ಈ ಪರ್ವತದ ಮಧ್ಯೆ ವಜ್ರಕಟ ವಜ್ರಕವಾಟವೊಂದಿದ್ದು ಅದನ್ನು ಭೇದಿಸಿ ಹೋದರೆ ತಮಿಸ್ರು ಗುಹೆ ತಮಿಸ್ರು ಗುಹೆ ಎಂಬ ಒಂದು ಗುಹಾ ಮಾರ್ಗ ಕಾಣುತ್ತದೆ. ಉತ್ತರ ದಿಗ್ಭಾಂಗವನನ್ನು ಸೇರಬೇಕಾದರೆ ಈ ಗುಹಾ ಮಾರ್ಗವಾಗಿಯೇ ಸಾಗಬೇಕು. ಕವಾಟವನ್ನು ಭೇದಿಸಿದಾಗ ಹನ್ನೆರಡು ಗಾವುದ ದೂರಕ್ಕೆ ಕಿಚ್ಚು ಹಾರುತ್ತದೆ. ಇದನ್ನು ತಡೆಯಲು ಭರತ ದೊಡ್ಡ ಅಗಳೊಂದನ್ನು ನಿರ್ಮಿಸುತ್ತಾನೆ. ಅದರ ತುಂಬ ನೀರು ತುಂಬಿ ತನ್ನ ದಂಡರತ್ನದಿಂದ ವಜ್ರ ಕಾವಟವನ್ನು ಒಡೆಯುತ್ತಾನೆ. ಕಾವಟ ಒಡೆದ ಶಬ್ದದ ಆರ್ಭಟಕ್ಕೆ ಪರ್ವತವೇ ನಡುಗುತ್ತದೆ. ಭರತ ಚಕ್ರಿಯ ಆತುಲ ಪರಾಕ್ರಮವನ್ನು ತಿಳಿದ ಆ ಗಿರಿಯ ಒಡೆಯನಾದ ವಿಜಯಾರ್ಧ ದೇವ ತನ್ನ ವ್ಯತ್ಯನ್ ವ್ಯಂತ್ಯರ ಪರಿವಾರದೊಡನೆ ಭರತನಲ್ಲಿಗೆ ಬಂದು ಕಪ್ಪ ಸಲ್ಲಿಸಿ ಶರಣಾಗುತ್ತಾನೆ. ವಿಜಯಾರ್ಧ ಪರ್ವತದ ತಪ್ಪಲಿನಲ್ಲಿದ್ದ ಗಗನವಲ್ಲಭ ಹಾಗೂ ರಥಚಕ್ರ ವಾಲಾಪುರಗಳೆಂಬ ಎರಡು ಪಟ್ಟಣಗಳ ರಾಜರಾಗಿದ್ದ ನಮಿ ಮತ್ತು ವಿನಮಿ ಎಂಬುವರು ಭರತನ ಸೋದರ ಮಾವನ ಮಕ್ಕಳು.
ಭರತ ವಜ್ರಕವಾಟವನ್ನ ಸ್ಫೋಟಿಸಿದ ವಿಚಾರ ವಿನಮಿಗೆ ಹರ್ಷ ತಂದರೆ ನಮಗೆ ಚಿಂತೆ ತರುತ್ತದೆ. ಬ ಕಾರಣ ಭರತನಿಗೆ ಶರಣಾಗಬೇಕೆಂಬುದು. ಇದರಿಂದ ಈವರೆಗೆ ಭರತನೊಂದಿಗೆ ಸರಿಯಾಗಿ ಕುಳಿತು ಸರಸದಿಂದ ಮಾತನಾಡುತ್ತಿದ್ದ ತಮ್ಮ ಹಕ್ಕು ಕಳೆಯಿತೆಂದು ಅಯ್ಯ ಜಿಯ ಲೇಸು ಎಂದು ನುಡಿವ ಸೇವಕರಾಗಬೇಕಲ್ಲ ಎಂಬುದು. ಇದರಿಂದ ಈ ಹೊತ್ತಿಗಾಗಲೇ ತಮಿಶ್ರ ಗುಹೆಯಲ್ಲಿ ಆರು ತಿಂಗಳಿನಿಂದ ಉರಿಯುತ್ತಿದ್ದ ಬೆಂಕಿ ಆರಿತು. ಆ ಗುಹೆಯ ದಾರಿಯನ್ನು ಚೆನ್ನಾಗಿ ಅರಿತಿದ್ದ ಕೃತಾಮಾಲನನ್ನು ಸೇನಾಪತಿಯೊಂದಿಗೆ ಕಳುಹಿಸಿ ಗುಹೆಯ ದಾರಿಯನ್ನು ಸುಗಮಗೊಳಿಸುವಂತೆ ಭರತ ಆಜ್ಞಾಪಿಸುತ್ತಾನೆ. ದಟ್ಟ ಕತ್ತಲೆ ಆವರಿಸಿದ ಆ ಗೋಡೆಯ ಮೇಲೆ ಭರತನ ಬಳಿಯಿದ್ದ ಕಾಕಿಣಿ ರತ್ನದ ಸಹಾಯದಿಂದ ಗಾವುದಕ್ಕೊಂದರಂತೆ ಸೂರ್ಯಚಂದ್ರರನ್ನು ಬರೆದು ಅದರ ಬೆಳಕಿನ ಸಹಾಯದಿಂದ ಇಬ್ಬಾಗವಾಗಿ ಹರಿಯುತ್ತಿದ್ದ ಸಿಂಧೂ ನದಿಯನ್ನು ಸೇನಾನಿ ಕಟ್ಟಿದ ಸೇತುವೆಯ ಸಹಾಯದಿಂದ ಪರಿವಾರ ಸಮೇತ ದಾಟಿ ಉತ್ತರ ಕಾವಟ ಕಾವಟಕ ಮೂಲಕ ಗುಹೆಯನ್ನು ದಾಟುತ್ತಾನೆ. ಹೀಗೆ ಇಷ್ಟು ದುರ್ಗಮವಾದ ಗುಹೆಯನ್ನು ದಾಟಿ ಹೊರಬರುತ್ತಿದ್ದಂತೆಯೇ ಕಾಲಮುಖ ಮೇಘಮುಖರೆಂಬ ದುಷ್ಟ ದೈವಗಳ ಕಾಟವನ್ನು ಭರತ ಎದುರಿಸಬೇಕಾಗುತ್ತದೆ. ಚಿಲಾತ ಆವರ್ತರೆಂಬ ಉತ್ತರಾಖಂಡದ ಇಬ್ಬರು ರಾಜರು ಈ ರೀತಿಯ ಉಪದ್ರವವನ್ನು ಸೃಷ್ಟಿಸುತ್ತಾರೆ. ಆಕಾಶವೆಲ್ಲ ಆನೆಯ ಮರಗಳಷ್ಟು ದಪ್ಪನಾದ ಮಳೆ ಹನಿಗಳನ್ನ ಧಾರಾಕಾರವಾಗಿ ಸುರಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಧೃತಿಗೆಡದ ಭರತ ತನ್ನ ಬಳಿ ಇದ್ದ ಛತ್ರರತ್ನವನ್ನು ಅಂಬರಕ್ಕೆ ಅರಹಿ ಚಮ್ರ ಚರ್ಮರತ್ನವನ್ನು ನೆಲಕ್ಕೆ ಹಾಸಿ ಚಕ್ರರತ್ನ ಹಾಗೂ ಕಾಕಿಣಿ ರತ್ನಗಳ ಕಾಂತಿಯಿಂದ ಕವಿದಿದ್ದ ಸ್ಥಾಪನೆಗೊಂಡು ಪರಿವಾರ ಕ್ಷೇಮವಾಗುತ್ತದೆ. ಭರತನ ಎಣಿಕೆಯಂತೆ ಆತನಿಗೊದಗಿದ ಈ ಉಪದ್ರವಕ್ಕೆ ಕೆಟ್ಟ ದೈವಗಳ ಚೇಷ್ಟೆಯೇ ಕಾರಣವೆಂದು ಸಾಬೀತಾದಾಗ ಸೇನಾನಿ ಜಯರಾಜನಿಂದ ಆ ದೈವಗಳ ಎಡೆಮುರಿ ಕಟ್ಟಿ ತನ್ನ ಬಳಿ ಕರೆದು ತರುವಂತೆ ಆಜ್ಞೆ ಮಾಡುತ್ತಾನೆ. ಆ ರಾಜರ ಕಿರೀಟವನ್ನು ಒದ್ದು ಕೆಡಹಿಸುತ್ತಾನೆ. ಇವರಿಗಾದ ಶಿಕ್ಷೆಯ ವಿಚಾರ ತಿಳಿಯುತ್ತಿದ್ದಂತೆಯೇ ಬೆದರಿ ಬೆಂಡಾದ ವೆಂತರ ರಾಜರೆಲ್ಲ ಓಡೋಡಿ ಬಂದು ಭರತನಿಗೆ ಕಪ್ಪ ಸಲ್ಲಿಸಿ ಶರಣಾಗುತ್ತಾರೆ. ಈ ರೀತಿ ಪೂರ್ವ ಪಶ್ಚಿಮ ಖಂಡಗಳನ್ನ ಜಯಿಸಿದ ಭರತ ವೃಷಭಾದ್ರಿಗೆ ಬರುತ್ತಾನೆ. ಚಕ್ರವರ್ತಿಗಳಾದವರೆಲ್ಲರೂ ಈ ಪರ್ವತದ ಮೇಲೆ ತಮ್ಮ ಅಂಕಮಾಲೆಯನ್ನ ಬರೆಸಬೇಕು. ಆದರೆ ಇಂದಿನ ಚಕ್ರವರ್ತಿಗಳ ಅಂಕಮಾಲೆಯಿಂದ ಜಾಗವೆಲ್ಲ ತುಂಬಿ ಹೋಗಿ ಭರತನಿಗೆ ತನ್ನದನ್ನು ಬರೆಸಲು ಸ್ಥಳವಿರಲಿಲ್ಲ. ಆ ಸಂದರ್ಭದಲ್ಲಿ ಭರತ ತನ್ನ ತಂಡ ತಂಡ ತಂಡರತ್ನದಿಂದ ಬೇರೆಯವರ ಶಾಸನವೊಂದನ್ನು ಅಳಿಸಿ ಕಾಕಿಣಿ ರತ್ನದಿಂದ ತನ್ನದನ್ನು ಬರೆಯಿಸುತ್ತಾನೆ. ಇದನ್ನ ವಿರೋಧಿಸಲು ಅಡ್ಡ ಬಂದ ಶಾಸನ ದೈವಗಳನ್ನು ಬಡಿದೋಡಿಸುತ್ತಾನೆ. ಈ ಹಂತದಲ್ಲಿ ಎರಡು ಸಹಸ್ರ ಮಾಂಡಲಿಕರ ಹೆಣ್ಣು ಮಕ್ಕಳನ್ನು ಭರತ ಒಂದೇ ಹಸೆಯಲ್ಲಿ ವಿವಾಹವಾಗುತ್ತಾನೆ. ಮುಂದೆ ನವಮಿಯು ತನ್ನ ತಂಗಿ ಸುಭದ್ರೆಯನ್ನು ಭರತನಿಗೂ ತನ್ನ ಐನೂರು ಸುಕುಮಾರಿಯರ ಸುಕುಮ ಸುಕುಮಾರಿಯರನ್ನು ಭರತನ ಮಕ್ಕಳಿಗೂ ಕೊಟ್ಟು ತಾನೆ.
ಹಿಂದಿರುಗುವಾಗ ಮಾರ್ಗ ಮಧ್ಯದಲ್ಲಿ ಎದುರಾದ ಕೈಲಾಸ ಪರ್ವತದ ಬಳಿ ಬೀಡು ಬಿಟ್ಟು ಸತಿಪುತ್ರರೊಡಗೂಡಿ ಪರ್ವತವನ್ನೇರಿ ಅಲ್ಲಿದ್ದ ಜೀನನಾಥನನ್ನು ಭಕ್ತಿಯಿಂದ ಪೂಜಿಸಿ ಮುಂದೆ ತಾಯಿ ಯಶಸ್ವತಿ ದೇವಿ ವಿಮಾನವೇರಿ ಬಂದು ಮಾರ್ಗ ಮಧ್ಯದಲ್ಲಿಯೇ ಮಗನನ್ನ ತವಕದಿಂದ ಎದುರುಗೊಂಡು ಹರ್ಷಿಸುತ್ತಾಳೆ. ರಾಜಧಾನಿಗೆ ಹಿಂದಿರುಗಿ ಬರುತ್ತಿರುವಾಗ ಮತ್ತೊಂದು ಘಟನೆ ಎದುರಾಗುತ್ತದೆ. ಭರತನಿಗೆ ದಾರಿ ತೋರುತ್ತಾ ಮುಂದೆ ಮುಂದೆ ಸಾಗುತ್ತಿದ್ದ ಚಕ್ರ ಪೌದನಾಪುರದ ಬಳಿ ಇದ್ದಕ್ಕಿದ್ದಂತೆ ನಿಂತು ಬಿಡುತ್ತದೆ. ಪೌದನಾಪುರದ ಅಧಿಪತಿ ಭರತನ ತಮ್ಮನಾದ ಬಾಹುಬಲಿ. ಇವನು ತಮ್ಮಂದಿರೊಂದಿಗೆ ಭರತನ ಬಳಿ ಬಂದು ಆತನಿಗೆ ಎರಗದ ಹೊರತು ಚಕ್ರ ಮುಂದೆ ಸಾಗುವುದಿಲ್ಲ. ಇದನ್ನು ತಿಳಿದ ಭರತ ತಮ್ಮಂದಿರಿಗೆಲ್ಲ ಓಲೆಗಳನ್ನು ಓಲೆಗಳನ್ನಿಟ್ಟುತ್ತಾನೆ. ಅದನ್ನು ಓದಿದ ತಮ್ಮಂದಿರು ತಂದೆ ಕೊಟ್ಟ ಉಂಬಳಿಯೊಳಿರುವಾಗ ತಾವು ಭರತನ ಅನತರಾಗಿ ಬಾಳಲು ಇಚ್ಛಿಸದೆ ಕೈಲಾಸಗಿರಿಗೆ ಹೋಗಿ ತಂದೆಯ ಬಳಿ ದೀಕ್ಷೆ ತಾಳಿ ತಪೋನಿರತರಾಗುತ್ತಾರೆ. ಬಾಹುಬಲಿಯೊಬ್ಬ ಮಾತ್ರ ಈ ರೀತಿ ಮಾಡದೆ ಅಣ್ಣನನ್ನ ಪ್ರತಿಭಟಿಸುತ್ತಾನೆ. ಭರತ ತಮ್ಮನನ್ನು ದಾರಿಗೆ ತರಲು ಸಾಮ ಸಮಯೋಪಾಯವನ್ನ ಯೋಚಿಸಿ ಚತುರ ವಚನಿಯಾದ ದಕ್ಷಿಣನನ್ನು ಬಾಹುಬಲಿಯ ಬಳಿ ಸಂಧಾನಕ್ಕಾಗಿ ಕಳುಹಿಸುತ್ತಾನೆ. ಆದರೆ ಬಾಹುಬಲಿ ದಕ್ಷಿಣನ ಬಿಂಕದ ನುಡಿಗಳಿಗೆ ಸೋಲದೆ ಆತನ ನುಡಿಗೆ ತಕ್ಕ ಕೊಂಕು ನುಡಿಗಳನ್ನು ಪ್ರತ್ಯುತ್ತರವಾಗಿ ನೀಡಿ ಹಿಂದಕ್ಕೆ ಕಳುಹಿಸುತ್ತಾನೆ. ಬಾಹುಬಲಿಯ ಮನಸ್ಸನ್ನು ತಿಳಿಯಾಗಿಸಲು ಭರತನ ಮಂತ್ರಿ ಸಾಮಂತರು ಹಲವು ಬಗೆಯ ಪ್ರಯತ್ನಗಳನ್ನ ಮಾಡಿ ಸೋಲುತ್ತಾರೆ. ಕಡೆಗೆ ಯುದ್ಧ ಅನಿವಾರ್ಯವೆಂಬಂತೆ ಬಾಹುಬಲಿ ಬಲವನ್ನ ಸಜ್ಜುಗೊಳಿಸಲು ನಿರತನಾದಾಗ ತಮ್ಮನೊಂದಿಗೆ ಯುದ್ಧ ಮಾಡಬೇಕಾದ ಪರಿಸ್ಥಿತಿಯಿಂದ ಭರತ ಮನದಲ್ಲಿಯೇ ಅತೀವ ದುಃಖಕ್ಕೊಳಗಾಗುತ್ತಾನೆ. ಆ ದಿನದ ರಾತ್ರಿ ನಿದ್ದೆ ಇಲ್ಲದೆ ಪರಮಾತ್ಮ ಯೋಗದಲ್ಲಿ ತತ್ಪರನಾಗಿ ಕುಳಿತಿದ್ದ ಭರತನಿಗೆ ಇಬ್ಬರು ಸೈನಿಕರು ಅವನ ಪರಾಕ್ರಮದ ಬಗೆಗೆ ಶಂಕಿಸಿ ವ್ಯಂಗ್ಯವಾಡುತ್ತಿದ್ದ ಮಾತುಗಳು ಕಿವಿಗೆ ಬೀಳುತ್ತವೆ. ಪಡೆಯ ಸಹಾಯದಿಂದ ಭರತನಿಗೆ ಪರಾಕ್ರಮವೇ ಹೊರತು ಅವನು ಸಾಮಾನ್ಯ ಮನುಷ್ಯನಂತೆ ವಿಶೇಷವೇನಿಲ್ಲ ಎಂಬ ಅವರ ಅವಹೇಳನದ ನುಡಿಗೆ ಪ್ರತ್ಯುತ್ತರವಾಗಿ ತನ್ನ ಬಲವನ್ನ ಪ್ರದರ್ಶಿಸಬೇಕೆಂದು ಮನಸ್ಸು ಮಾಡುತ್ತಾನೆ. ಅದಕ್ಕಾಗಿ ತನ್ನ ಕಿರುಬೆರಳು ನರ ಬಿಗಿದು ಡೊಂಕಾಗಿದೆ ಎಂದು ಹುಸಿ ಆಟವಾಡುತ್ತಾನೆ. ಹೊಟ್ಟೆ ಮೇಲಾಗಿ ಕೆಳಗೆ ಬೀಳುತ್ತದೆ. ಇಂತಹ ಆತುಲ ಪರಾಕ್ರಮವನ್ನ ನೋಡಿ ಬೆಟ್ಟವನ್ನೇ ಅಣ್ಣೆಕಲ್ಲಾಡಬಲ್ಲ ಚಕ್ರಿಯ ಶಕ್ತಿ ಪರಾಕ್ರಮಗಳನ್ನು ಅರಿಯದೆ ಕ್ಷುಲ್ಲಕವಾಗಿ ಗೊಣಗಿದ್ದಕ್ಕೆ ಆ ಇಬ್ಬರು ಸೈನಿಕರು ಪಶ್ಚಾತ್ತಾಪ ಪಡುವಂತಾಗುತ್ತದೆ. ಈ ರೀತಿ ತನ್ನ ಪರಾಕ್ರಮವನ್ನ ತಿಳಿಯನು ತನ್ನ ಪಡೆಯ ಗಮನಕ್ಕೆ ತಂದ ಭರತ ತನ್ನ ಹುಸಿಯಾಟವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಾನೆ. ಮರುದಿನ ಸರ್ವಸನ್ನಾಹದೊಂದಿಗೆ ಭರತನ ಮೇಲೆ ದಂಡೆತ್ತಿ ಬಂದ ಬಾಹುಬಲಿಯನ್ನು ಗಮನಿಸಿ ವಜ್ರದೇಹಿಗಳಾದ ಈ ಇಬ್ಬರು ಸೋದರರ ಹೋರಾಟದಿಂದ ಅಕಾಲ ಪ್ರಳಯ ಉಂಟಾಗುತ್ತದೆಂದು ವಿವೇಚಿಸಿ ಎರಡೂ ನಿಶ್ಚಯಿಸಬೇಕೆಂದು ಅವರಿಬ್ಬರನ್ನು ಪ್ರಾರ್ಥಿಸುತ್ತಾರೆ. ಅದಕ್ಕೆ ಒಪ್ಪಿದ ಈ ಸೋದರರು ಮಲ್ಲಯುದ್ಧವಾಡಲು ಕುಸ್ತಿಯ ಕಣವನ್ನ ಪ್ರವೇಶಿಸುತ್ತಾರೆ. ಆದರೆ ಕಾದಾಡುವ ಮುನ್ನ ಭರತ ತಮ್ಮನನ್ನು ಕುರಿತು, ಅಣ್ಣಯ್ಯ, ನಾವಿಬ್ಬರು ಒಡಹುಟ್ಟಿದವರು, ಜೀನಪುತ್ರರು.
ಪರಸ್ಪರ ದ್ವೇಷಕ್ಕೆ ಯಾವುದೊಂದು ಕಾರಣವೂ ಕಾಣುತ್ತಿಲ್ಲ. ನಾನು ಮಾಡಿದ ಅಂತಹ ಮಹಾಪರಾಧವಾದರೂ ಏನು? ನಿನಗಿಷ್ಟು ಕೋಪ ಉಕ್ಕಿದುದೇಕೆ? ನಾವೇ ನಾನೇನಾದರೂ ಒಂದು ಆಗದ ತೆರಿಗೆ ಬೇಕೆಂದು ನಿನ್ನ ಮನೆಯ ಬಾಗಿಲಿಗೆ ದೂತರನ್ನೇನಾದರೂ ಅಟ್ಟಿದೆನೆ? ಅವಮಾನಕರವಾದ ಯಾವುದಾದರೂ ಮಾತನ್ನು ನನ್ನಾಗಲಿ ನನ್ನ ಪರಿವಾರವಾಗಲಿ ಆಡಿದ್ದೇವೆಯೇ? ನಾನು ಈಗ ಕೈಗೊಂಡಿರುವ ತುಚ್ಛ ಕಾರ್ಯ ಜಗತ್ತಿಗೆಲ್ಲ ದ್ರೋಹದ ಶಾಸನ ಬರೆದುಕೊಟ್ಟಂತಾಗುತ್ತದೆ. ಎದರಿ ನಾನು ಹೀಗೆ ಹೇಳುತ್ತಿರುವೆನೆಂದು ಭಾವಿಸಬೇಡ. ನೀನು ಬಾಹುವನ್ನು ಅಪ್ಪಳಿಸುತ್ತಾ ನಿಂತಿರುವಾಗ ನನ್ನ ಕದನದ ಸವಿಯನ್ನು ನಿನಗೆ ತೋರಿಸುವುದಕ್ಕೂ ನಾನೇನೂ ಹಿಂಜರಿಯುವುದಿಲ್ಲ. ಆದರೂ ಹಿರಿಯನಾದ ನಾನು ನಿನಗೆ ಧರ್ಮವನ್ನು ಮೊದಲು ಬೋಧಿಸಿ ನೋಡಬೇಕಾದದ್ದು ನನ್ನ ಕರ್ತವ್ಯ. ಹೋಗಲಿ, ಪರಸ್ಪರ ಒಬ್ಬರನ್ನೊಬ್ಬರು ಗೆದ್ದು ಸಾಧಿಸಬೇಕಾಗಿರುವ ಕೀರ್ತಿ ತಾನೇ ಏನೋ. ಬದಗದಂತೆ ನಾವು ಹೋರಾಡುವುದಕ್ಕಿಂತ ಅಧಮ ಕಾರ್ಯವಿನ್ನಿಲ್ಲ. ಇಗೋ, ನಾನು ಸೋತೆನೆಂದು ಒಪ್ಪಿಕೊಳ್ಳುತ್ತೇನೆ. ನಿನ್ನದೇ ಗೆಲುವು. ನಿನಗೆ ನನ್ನಲ್ಲಿ ಅಣ್ಣನೆಂಬ ಅಕ್ಕರೆ ತುಂಬಿದೆಯಪ್ಪ. ನೀನೇ ಚಕ್ರವರ್ತಿತ್ವವನ್ನು ಕೈಗೊಳ್ಳಿ. ನಿನ್ನ ಭಾಗ್ಯವನ್ನು ನಾನು ಕಣ್ತುಂಬ ನೋಡಿ ಸಂತೋಷಿಸುತ್ತೇನೆ. ಎಲ್ಲಿಯಾದರೂ ಒಂದು ಚಿಕ್ಕ ರಾಜ್ಯವನ್ನು ನನಗೆ ಕೊಡು, ನಾನು ಸಂತೋಷದಿಂದ ಅದನ್ನು ಸ್ವೀಕರಿಸಿ ತೃಪ್ತನಾಗುತ್ತೇನೆ. ಈ ರೀತಿ ನುಡಿದ ಭರತನ ಮಂತ್ರ ಸಾದೃಶ್ಯ ವಚನಗಳಿಂದ ಬಾಹುಬಲಿಯ ಕಡುಕೋಪ. ಈ ಘಟನೆಯ ಬಳಿಕ ನಿಂತು ಹೋಗಿದ್ದ ಚಕ್ರ ಮುಂದುರುಳುತ್ತದೆ. ಭರತ ಅಯೋಧ್ಯ ನಗರಿಯನ್ನ ಪ್ರವೇಶಿಸಿ ವೈಭವದಿಂದ ಚಕ್ರವರ್ತಿ ಪಟ್ಟವನ್ನ ವಹಿಸುತ್ತಾನೆ. ಘೋರ ತಪಸ್ಸನ್ನಾಚರಿಸಿಯೂ ಆತ್ಮಜ್ಞಾನ ಪ್ರಾಪ್ತವಾಗದ ತಮ್ಮ ಬಾಹುಬಲಿಗೆ ತಂದೆ ಋಷಭನಾಥನಿಂದ ಕಾರಣ ತಿಳಿದು ತಕ್ಕ ನಿಷ್ಕೃತಿಯಿಂದ ಬಾಹುಬಲಿಯ ಮನಕಷಾಯವನ್ನು ತೊಲಗಿಸಿ ಆತ್ಮಶುದ್ಧಿಯನ್ನು ದೊರಕಿಸಿಕೊಡುತ್ತಾನೆ. ಅಖಂಡ ಭೂಮಂಡಲಕ್ಕೆ ಚಕ್ರವರ್ತಿ ಎನಿಸಿ ಅನಂತ ಸುಖಭೋಗಗಳನ್ನ ಅನುಭವಿಸಿ ಹಲವು ಕಾಲ ಕಳೆದ ಬಳಿಕ ತಾಯಿ ಯಶಸ್ವತಿ ದೇವಿ ಗುರುಗಳಿಂದ ದೀಕ್ಷೆ ಪಡೆದು ಕಂತಿಯ ಸನ್ಯಾಸಿಗಳಾಗುತ್ತಾರೆ. ಮಕ್ಕಳು ದೀಕ್ಷೆ ಪಡೆದ ವಿಚಾರದಿಂದ ವ್ಯಥಿತನಾದ ಭರತ ಚಕ್ರವರ್ತಿ ಭರತ ಚಕ್ರವರ್ತಿ ಸಮವಸರಣದಲ್ಲಿದ್ದ ಅವರ ಬಳಿ ಹೋಗಿ ತೀರ್ಥೇಶ ಪೂಜೆಯನ್ನು ನೆರವೇರಿಸುತ್ತಾನೆ. ಮರುದಿನ ತಂದೆ ಋಷಭನಾಥನು ಮುಕ್ತಿ ಹೊಂದುತ್ತಾನೆ. ತಂದೆಯ ಮೋಕ್ಷ ಕಲ್ಯಾಣವನ್ನ ನೆರವೇರಿಸಿ ಹಿಂದಿರುಗಿದ ಭರತ ಒಮ್ಮೆ ತನಗೆ ನೆರೆಗೂದಲು ಬಂದಿರುವುದನ್ನು ಕನ್ನಡಿಯಲ್ಲಿ ಕಂಡು ವೈರಾಗ್ಯ ತಾಳಿ ಮಗ ಅರ್ಕಕೀರ್ತಿಗೆ ಪಟ್ಟ ಕಟ್ಟಿ ಸ್ವಮಹತ್ವದಿಂದ ತೇಜಸ್ಸ ಕಾಮನ ತನುಗಳನ್ನ ಸುಟ್ಟು ಕೈವಲ್ಯ ಪದವಿಯನ್ನ ಪಡೆಯುತ್ತಾನೆ. ಇದನ್ನು ಕೇಳಿ ಅರ್ಕಕೀರ್ತಿ ಸಂಕ್ಷಿಪ್ತ ವಿಚಾರ. ಈ ಭರತೇಶ ವೈಭವ ಕೃತಿ ಸಾಂಗತ್ಯ ಛಂದಸ್ಸಿನಲ್ಲಿದೆ. ಇದು ಒಟ್ಟು ಎಂಬತ್ತು ಸಂಧಿಗಳಿವೆ ಮತ್ತೆ ಹತ್ತು ಸಾವಿರ ಪದ್ಯಗಳುಳ್ಳಂತಹ ಒಂದು ಬೃಹತ್ ಕಾವ್ಯ ಇದು. ಪ್ರಥಮ ಚಕ್ರವರ್ತಿಯಾದ ಭರತ ಚಕ್ರವರ್ತಿಯ ಚರಿತ್ರೆಯನ್ನ ಇದು ಹೇಳುತ್ತೆ. ಹಾಗೆ ಈ ಕಾವ್ಯಕ್ಕೆ ಸಾಂಗತ್ಯ ಸಾಹಿತ್ಯದ ಗೌರಿ ಶಂಕರ ಅಂತ ಕೂಡ ಒಂದು ಅಭಿಮಾನದ ಹೆಸರು ಕೂಡ ಇದೆ. ಗೌರಿ ಶಂಕರ, ಸಾಂಗತ್ಯ ಸಾಹಿತ್ಯದ ಗೌರಿ ಶಂಕರ ಅಂತ ಹೇಳ್ತಾರೆ. ಮತ್ತೆ ಭರತೇಶ ಸಂಗತಿ ಅಂತ ಕೂಡ ಇದಕ್ ಮತ್ತೊಂದು ಹೆಸರಿದೆ. ಮತ್ತೆ ಭರತೇಶ ವೈಭವ ಕಾವ್ಯದ ಆರಂಭದಲ್ಲಿ ಆದಿನಾಥ ಅಂದ್ರೆ ಭರತನ ತಂದೆಯ ಸ್ತುತಿ ಕೂಡ ಇದೆ. ಮೋಕ್ಷ ಗುರುವಾದ ಅಂಶನಾಥನ ಆಜ್ಞೆಯಂತೆ ಭರತೇಶ ವೈಭವವರು ರಚಿಸಿದ್ದಾಗಿ ಕವಿ ರತ್ನಾಕರವರ್ಣಿ ಹೇಳ್ಕೊಂಡಿದ್ದಾನೆ. ಈ ಭರತೇಶ ವೈಭವವು ಹಿಂದಿ, ಮರಾಠಿ, ಇಂಗ್ಲಿಷ್, ಗುಜರಾತಿ ಭಾಷೆಗಳಿಗೆ ಅನುವಾದಗೊಂಡಿದೆ. ಭರತೇಶ ವೈಭವದಲ್ಲಿ ಭೋಗ ವಿಜಯ, ದಿಗ್ವಿಜಯ, ಯೋಗ ವಿಜಯ, ಮೋಕ್ಷ ವಿಜಯ, ಅರ್ಕಕೀರ್ತಿ ವಿಜಯ ಅಂತ ಹೇಳಿ ಐದು ಭಾಗಗಳಿವೆ. ಮತ್ತೆ ಇದರ ವಿಶಿಷ್ಟತೆ ಏನಪ್ಪಾ ಅಂದ್ರೆ ಯೋಗ ಭೋಗಗಳ ಸಮನ್ವಯವನ್ನ ಸಾಧಿಸಿದಂತ ವಿಶಿಷ್ಟವಾದಂತ ಒಂದು ಕಾವ್ಯ ಇದು. ಭರತೇಶ ವೈಭವ ಜೀನಯೋಗಿಯಾದ ಚಕ್ರವರ್ತಿಯ ಸಮ್ಯಕ್ ಜೀವನದ ತ್ಯಾಗ ಭೋಗಗಳ ಸಮನ್ವಯ ವೈಭವವನ್ನ ಸ್ಪಷ್ಟಪಡಿಸುತ್ತೆ ಅಂತ ಹೇಳ್ಬೋದಾಗಿದೆ. ಇನ್ನು ಇಲ್ಲಿ ಬರುವಂತಹ ಪಾತ್ರಗಳನ್ನು ನೋಡೋದಾದ್ರೆ ಋಷಭನಾಥ ಇವನು ಪ್ರಥಮ ತೀರ್ಥಂಕರ, ಇವನ ಪತ್ನಿ ಯಶಸ್ವಿನಿ ದೇವಿ, ಇವಳೇ ಯಶಸ್ವತಿ ದೇವಿ ಭರತನ ತಾಯಿ. ಇನ್ನೊಬ್ಳು ಪತ್ನಿ ಸುನಂದೆ, ಈಕೆ ಬಾಹುಬಲಿಯ ತಾಯಿ. ಭರತ ಬಾಹು ಅಂತ ಕೂಡ ಹೇಳಲಾಗುತ್ತೆ. ಇಲ್ಲಿ ಬರುವಂತಹ ಪ್ರಮುಖ ಸಾಲು ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ ಕೂಡ ಒಂದು ಸಾಲಿದೆ, ಇದು ಪ್ರಶ್ನೆ ಕೂಡ ಆಗಿದೆ. ಭೂಮಂಡವಿದ್ದು ನಿಸ್ಸಂಗ, ಇವನಿಗೆ ಆಹಾರ ಉಂಟು ನಿಹಾರವಿಲ್ಲ, ಇವನು ಮುರಿದು ಕಣ್ಣಿಟ್ಟರೆ ಮುಕ್ತಿಯ ಕಾಂಬ, ಗಣನೆಯಿಲ್ಲದ ರಾಜ್ಯ ಸುಖದೊಳು ಓಲಾಡಿ ಚಕ್ರವರ್ತಿಯಾಗಿ ಧಾರಣಿಯನ್ನು ಮೆಚ್ಚಿಸಿದ ಜೀನಯೋಗಿ, ಕ್ಷಣದಲ್ಲಿಯೇ ಕರ್ಮವನ್ನ ಸುಟ್ಟು ನಿರಂಜನನಾದವನು. ಸುಭದ್ರಾದೇವಿಯು ಭರತನ ಪಟ್ಟದ ರಾಣಿ, ಅರ್ಕಕೀರ್ತಿ ಭರತನ ಮಗ, ಪಂಡಿತೆಯು ಭರತನ ರಾಣಿವಾಸದ ದಾಸಿ, ಬಾಹುಬಲಿ. ಕೆಲವು ಸಾಲುಗಳನ್ನ ಪ್ರಶ್ನೆ ರೂಪದಲ್ಲಿ ಕೂಡ ಕೇಳಿದರೆ, ಅಯ್ಯಯ್ಯ ಚೆನ್ನಾದುದೇನೆ ಕನ್ನಡಿಗರು ರಯ್ಯ ಮಂಚಿದೆನೆಯೇ ತೆಲುಗ, ಅಯ್ಯಯ್ಯ ಎಂಚ ಪೋರ್ಲಾಂಡೆಂದು ತುಳುವರು ಮೈದುಂಬಿ ಕೇಳಬೇಕಣ್ಣ, ಈ ಸಾಲು ಕೂಡ ಇದರಲ್ಲಿ ಬಂದಿದೆ. ಮತ್ತೆ ಇನ್ನೊಂದು ಸಾಲಿದೆ, ತ್ಯಾಗ ಭೋಗದ ಮುಡಿವೆರಿಯ ಭೋಗ ಯೋಗಿಗಳವೇ ಜುಮ್ಮ ಜುಮ್ಮೆನೆ ನೆಮದಾಗಿ ಸೋಲಿಸುವೆಲ್ಲ ಬೆನ್ನಾಲಿಸಿರೋ ಅನ್ನುವಂಥ ಸಾಲು ಕೂಡ ಇದರಲ್ಲಿ ಬಂದಿದೆ. ಇನ್ನೊಂದು, ಭಿನ್ನಹ ಗುರುವೇ ಧ್ಯಾನಕ್ಕೆ ಬೆಸರವಾಗಲು ನಿನ್ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನೆಂದು ನಿನ್ನಾಜ್ಞೆಯ ಕಂಡ್ಯ ನನ್ನೊಡೆಯ, ಇದು ಕೂಡ ಪ್ರಶ್ನೆ ಆಗಿದೆ. ಮತ್ತೆ ಇನ್ನೊಂದು ಸಾಲು, ಭೋಗ ವಿಚಾರವೂ ಬೇಕು ನೃಪತಿಗಾತ್ಮ ಯೋಗ ವಿಚಾರವೂ ಬೇಕು, ರಾಗರಸಿಕನಾಗಬೇಕು ಭಾವಿಸಿವೀತ ರಾಗರಸಿಕನಾಗಬೇಕು ಅನ್ನುವಂಥ ಸಾಲು ಕೂಡ ಇದೆ. ಇದಿಷ್ಟು ಕೂಡ ನಮ್ಗೆ ಭರತನ ಅಂದ್ರೆ ರತ್ನಾಕರವರ್ಣಿಯ ಭರತೇಶ ವೈಭವದಲ್ಲಿ ಬರುವಂತ ಸಾಲುಗಳು. ಭರತೇಶ ವೈಭವ ರತ್ನಾಕರವರ್ಣಿಯ ಪ್ರಸಿದ್ಧವಾದ ಅವನಿಗೆ ಕೀರ್ತಿಯನ್ನ ತಂದುಕೊಟ್ಟಂತಹ ಒಂದು ಕೃತಿ ಅಂತ ಹೇಳ್ಬೋದು. ಈತನ ಸ್ಥಳ ಬಂದು ಮೂಡಿಬಿದ್ರೆ, ಇವತ್ತಿನ ಮೂಡುಬಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಈತನ ಆಶ್ರಿತ ರಾಜ ಕಾರ್ಕಳದ ಭೈರಸ ದೊರೆ. ಈತನ ಗುರುಗಳು ಇಬ್ರು, ಮೋಕ್ಷ ಗುರು ಅಂಶನಾಥ, ದೀಕ್ಷಾ ಗುರು ಚಾರುಕೀರ್ತಿ ಅನ್ನುವಂಥವ್ರು. ಈತ ಜೈನ ಧರ್ಮೀಯ ಅಂತ ಹೇಳಲಾಗುತ್ತೆ. ಇದಿಷ್ಟು ಕೂಡ ರತ್ನಾಕರವರ್ಣಿಯ ಬಗ್ಗೆ ಪರಿಚಯವನ್ನ ಮಾಡಿಕೊಟ್ಟಿದ್ದೇನೆ. ಇನ್ನ ಮುಂದಿನ ಒಂದು ತರಗತಿನಲ್ಲಿ ಉಳಿದಂತಹ ಇನ್ನು ಉಳಿದಿರುವಂತಹ ಕವಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.